వచ్చి దుర్గాష్టమి రోజు నీ నిపుత కాచి చంపుకపోతే నా పేరు nagavalli ಕಾದು. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಭಿಲಾಷ್ ಎಸ್ ಹೊಸನಗರ. ಸೌಂದರ್ಯಳ ಸಾವು ಆಕಸ್ಮಿಕವಲ್ಲ, ಅದೊಂದು ಕೊಲೆ. ಸಾವಾಗಿ ಇಪ್ಪತ್ತು ವರ್ಷಗಳ ಆದ್ಮೇಲೆ ಈ ಸುದ್ದಿ ಮತ್ತೆ ಬೆಳಕಿಗೆ ಬರ್ತಿದೆ. ಅಂದ್ರೆ ಈಗ ಸ್ಟೇಷನ್ ಅಲ್ಲಿ ಎಫ್ I R ಮಾಡಿದ್ದಾರೆ. ಹಾಗಾದ್ರೆ ಸೌಂದರ್ಯ ಯಾರು? ಸ್ಟೇಷನ್ ಅಲ್ಲಿ ಎಫ್ I R ಮಾಡಿದವ್ರು ಯಾರು? ಈ ಕೊಲೆ ಆರೋಪ ಯಾರ ಮೇಲೆ ಹೋಗ್ತಿದೆ ಅನ್ನೋದನ್ನ ತಿಳಿಯೋಣ. ಈ ವಿಡಿಯೋನ ಪೂರ್ತಿ ನೋಡಿ. ಸೌಂದರ್ಯ ಹುಟ್ಟಿದ್ದು ಕರ್ನಾಟಕದಲ್ಲೇ, ಓದಿದ್ದು ಮೆಡಿಕಲ್. ಆಕ್ಟಿಂಗ್ ಬಗ್ಗೆ ಬಹಳಷ್ಟು ಆಸೆ ಇರೋದ್ರಿಂದ ಓದನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಆಕ್ಟಿಂಗ್ ಕಡೆ ಬರ್ತಾರೆ. ಅನ್ಕೊಂಡಂಗೆ ಬಹಳಷ್ಟು ಸಕ್ಸಸ್ ನ ಕಾಣ್ತಾರೆ. ಮೊದಲನೇ ಸಿನಿಮಾ ಬರ್ತದೆ, ಎರಡನೇ ಸಿನಿಮಾ ಬರ್ತದೆ, ಗಂಧರ್ವ ಅನ್ನೋ ಸಿನಿಮಾ ಬರ್ತದೆ, ಸೂಪರ್ ಹಿಟ್ ಆಗ್ತದೆ. ಆ ಸಿನಿಮಾ ಬಂದ್ಮೇಲೆ ಬರೀ ಕರ್ನಾಟಕಕ್ಕೆ ಅಲ್ಲ, ಇಡೀ ದೇಶಕ್ಕೆ ಗೊತ್ತಾಗಿತ್ತು ಒಬ್ಬ natural star, natural beauty Kannada ಇಂಡಸ್ಟ್ರಿಗೆ ಕಾಲಿಟ್ಟಿದ್ದಾರೆ ಅಂತ. ನಮ್ಮಲ್ಲಿ ಒಂದು ವಾಡಿಕೆ ಇದೆ, ಏನಂತ ಹೇಳಿದ್ರೆ ನಮ್ ಕಡೆ ಹುಟ್ಟಿದ ಮಗು ಬೇರೆ ಕಡೆ ಬೆಳೆಯೋದ್ ಜಾಸ್ತಿ. ಬೆಳೆಯುತ್ತೆ ಬೆಳೆಯುತ್ತೆ ಬೆಳೆಯುತ್ತೆ, ಎಷ್ಟು ಬೆಳೆಯುತ್ತೆ ಅಂತ ಹೇಳಿದ್ರೆ ಹುಟ್ಟಿದ ಊರ್ನೇ ಮರ್ತು ಹೋಗ್ತದೆ. ಆದ್ರೆ ಸೌಂದರ್ಯ ವಿಷಯದಲ್ಲಿ ಆ ತರ ಇರ್ಲಿಲ್ಲ. ಅವರು ಬಹಳ ಡೌನ್ ಟು ಅರ್ತ್ ಪರ್ಸನ್ ಆಗಿದ್ರು. ಖಂಡಿತ ಬಹಳಷ್ಟು ಸಿನಿಮಾ ಮಾಡಿದ್ರು, ದೊಡ್ಡ ದೊಡ್ಡ ಆಕ್ಟರ್ ಜೊತೆ ಕೆಲಸ ಮಾಡಿದ್ರು. ಉದಾಹರಣೆ ರಜನಿಕಾಂತ್ ಆಗಿರ್ಬೋದು, ಅಮಿತಾಬ್ ಬಚ್ಚನ್ ಆಗಿರ್ಬೋದು. ಆದ್ರೆ ಕನ್ನಡ ಸಿನಿಮಾ ಮಾತ್ರ ಮಾಡೋದನ್ನ ಬಿಟ್ಟಿರ್ಲಿಲ್ಲ. ಸೌಂದರ್ಯ ಯಾರು ಅಂತ ಈಗಿನ ಜನರೇಷನ್ ಅರ್ಥ ಆಗ್ಬೇಕು ಅಂತ ಹೇಳಿದ್ರೆ ಅವರ ಮೂರು ಕನ್ನಡ ಸಿನಿಮಾ ಹೇಳ್ತೀನಿ ಕೇಳಿ. ಶ್ರೀ ಮಂಜುನಾಥ, ಸಿಪಾಯಿ ಹಾಗೂ aptha mithra. ಈ ಮೂರು ಸಿನಿಮಾ ನೋಡ್ಕೊಂಡು ಸೌಂದರ್ಯ ಯಾರು, ಅವರ ನಟನೆ ಏನು ಅಂತ ಪ್ರತಿಯೊಬ್ಬರಿಗೂ ಗೊತ್ತಾಗ್ತದೆ. ಅದರಲ್ಲಿ ನನ್ನ ಫೇವರೇಟ್ ಬಂದ್ಬಿಟ್ಟು Aptha Mitra. Most iconic dialogue, most iconic acting ಅಂತಾನೆ ಹೇಳ್ಬೋದು. ಡಾಕ್ಟರ್ ವಿಷ್ಣುವರ್ಧನ್ ಜೊತೆ ಹಾಗೂ ರಮೇಶ್ ಅರವಿಂದ್ ಜೊತೆ, ಪ್ರೇಮ್ ಅವ್ರ ಜೊತೆ ಆಕ್ಟ್ ಮಾಡಿದಂತ ಸಿನಿಮಾ. ಹೀಗ್ ನಡಿಬೇಕಾದ್ರೆ ಒಂದಿನ ಅವನಿಗೊಂದು ಇನ್ವಿಟೇಷನ್ ಬರ್ತದೆ. ಆಂಧ್ರ ಪ್ರದೇಶದಲ್ಲಿ ಎರಡ್ ಸಾವಿರದ ನಾಲ್ಕರ ಎಲೆಕ್ಷನ್ಗೆ ಬಿಜೆಪಿ ಪರ ಪ್ರಚಾರಕ್ಕೋಸ್ಕರ ಅವ್ರನ್ನ ಕರೆಯಲಾಗ್ತದೆ. ಅದನ್ನ ಒಪ್ಕೊಂಡು ಅವರು ಬೆಂಗಳೂರಿನಿಂದ ಆಂಧ್ರ ಪ್ರದೇಶಕ್ಕೆ ಫ್ಲೈಟ್ ಅಲ್ಲಿ ಹೋಗ್ತಾರೆ. ಅದೇ ಹೋಗಿದ್ದು ಕೊನೆ ಬಾರಿ ಅವರ ಸುಂದರವಾದ ಮುಖನ ಪ್ರತಿಯೊಬ್ರು ನೋಡಿದ್ದು. ಅದಾದ್ಮೇಲೆ ನಿಮ್ಗೆ ಗೊತ್ತುಂಟು, ಅಂದು ಗಗನಕ್ಕೆ ಹಾರಿದ ಸೆಸ್ನಾ ಒನ್ ಏಟಿ ವಿಮಾನ ಎಲ್ಲರನ್ನು ಬಲಿ ತಗೊಂಡಿತ್ತು. ಈಗ ಸುಮಾರು ಇಪ್ಪತ್ತು ವರ್ಷಗಳ ನಂತರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಆಂಧ್ರ ಪ್ರದೇಶದಲ್ಲಿ ಚಿಟ್ಟಿಮಲ್ಲು ಎಂಬ ಸೋಷಿಯಲ್ ಆಕ್ಟಿವಿಸ್ಟ್ ಈ ಕೇಸ್ನ ಕೈ ತಗೊಂಡು ಬಲವಾದ ಸಾಕ್ಷಿಯನ್ನ ಇಟ್ಕೊಂಡು ಸ್ಟೇಷನ್ಗೆ ಹೋಗಿ ಎಫ್ I R ನ ದಾಖಲಿಸ್ತಾರೆ. ಯಾರ ಮೇಲೆ ಅಂತ ಬಂದ್ರೆ ತೆಲುಗುನ ಹಿರಿಯ ನಟ ಮೋಹನ್ ಬಾಬು. ಮೋಹನ್ ಬಾಬು ಹಿಸ್ಟ್ರಿನೆಲ್ಲ ತಿಳ್ಕೊಳ್ತಾ ಹೋದ್ರೆ ಬಹಳಷ್ಟು ಟೈಮ್ ಆಗ್ತದೆ. ಆದ್ರೆ ರೀಸೆಂಟ್ ಆಗಿ ಅವರ ನ್ಯೂಸ್ ಗಳನ್ನ ಓದ್ತಾ ಹೋದ್ರೆ ಅಪ್ಪ ಮಗನ ಜಗಳ ಇಡೀ ಮೀಡಿಯಾದ ಮುಂದೆ ಇತ್ತು. ಆಸ್ತಿ ವಿಚಾರ ಇರ್ಬೋದು, ಆದ್ರೆ ಮಗ ಅಪ್ಪನ ಮನೆಗೆ ಬಂದಾಗ ಗೇಟ್ ನಲ್ಲಿಂದ ದೂಡಿ ಹೊರಗೆ ಹಾಕ್ತಾರೆ. ಅಷ್ಟೇ ಅಲ್ಲ, ಮೀಡಿಯಾದವರು ಅದಕ್ಕೆ ಏನಾಯ್ತು ಅಂತ ಕೇಳಕ್ ಹೋದಾಗ ಮೋಹನ್ ಬಾಬು ಅವರು ಮೀಡಿಯಾದವರ ಮುಂದೆನೆ ಅಥವಾ ಮೀಡಿಯಾದವರ ಮೇಲೇನೆ ಹಲ್ಲೆನ ಮಾಡ್ತಾರೆ. ಅದಾದ್ಮೇಲೆ ಹಾಸ್ಪಿಟ್ಲಿಗೆ ಸೇರ್ತಾರೆ. ಅಲ್ಲಿಂದ ಒಂದು ಲೆಟರ್ ಮೂಲಕ ಕ್ಷಮೆಯನ್ನ ಯಾಚಿಸ್ತಾರೆ. ಆ ಜಗಳ ಮತ್ತು ಮೀಡಿಯಾ ಒಂದು ಕಾಂಟ್ರವರ್ಸಿ ಆದ್ಮೇಲೆ ಮಗ ಅಪ್ಪ ಸಿಗ್ಲೇ ಇಲ್ಲ. ಅದಾದ್ಮೇಲೆ ಬರೋದಂತಹ ಚಿಟ್ಟಿಮಲ್ಲು ಅವ್ರು ಹೇಳೋ ಪ್ರಕಾರ ಸೌಂದರ್ಯನ ಹತ್ರ ಬಹಳಷ್ಟು ಆಸ್ತಿ ಇತ್ತು.
ಆ ಆಸ್ತಿಯಲ್ಲಿ ಒಂದು ಜಾಗ ಆಂಧ್ರ ಪ್ರದೇಶದಲ್ಲಿ ಯಾರು ಮೋಹನ್ ಬಾಬು ಅವರು ಕೇಳ್ತಾ ಇದ್ರು, ಅವರ ಹೆಸರಿಗೆ ಮಾಡ್ಕೊಡು ಅಂತ. ಆದ್ರೆ soundarya ಅವರು ಅದಕ್ಕೆ ಒಪ್ತಾ ಇರ್ಲಿಲ್ಲ. ಇವೆಲ್ಲ ಇಟ್ಕೊಂಡು ಸೌಂದರ್ಯದ ಮೇಲೆ ಮೋಹನ್ ಬಾಬು ಅವರು ಸಂಚು ರೂಪಿಸಿದ್ರು ಅಂತ. ಇದಕ್ಕೆಲ್ಲ ಸಾಕ್ಷಿ ಅಂದಂತೆ ಅಂದು soundarya ಅವರ ಹೆಸರಲ್ಲಿರುವಂತಹ ಜಾಗದಲ್ಲಿ ಇಂದು ಮೋಹನ್ ಬಾಬು ಅವರ ದೊಡ್ಡ ದೊಡ್ಡ ಹೋಟೆಲ್ಗಳು ನಿರ್ಮಿಸಲಾಗಿದೆ. ವೀಕ್ಷಕರೇ, ಸುದ್ದಿಗಳು ಬಹಳಷ್ಟು ಬರ್ತಿದೆ, ಆದ್ರೆ ಯಾವುದೇ ರೀತಿ ಒಂದು ಅಪ್ಡೇಟ್ಗಳನ್ನ ಪೊಲೀಸರು ಕೊಡ್ತಿಲ್ಲ, ಹಾಗೆ ಈ ಚಿಟ್ಟಿಮಲ್ಲು ಕೂಡ ನೀಡ್ತಾ ಇಲ್ಲ. ಸತ್ಯ ಸತ್ಯಾನತೆಗಳು ಬಹಳಷ್ಟು ಇರಬಹುದು, ಆದ್ರೆ ಏನೇ ಆಗ್ಲಿ ನ್ಯಾಯ ಸಿಗ್ಬೇಕಾಗಿದೆ ಅಷ್ಟೇ.